Lopamudra ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ವಿಡಿಯೋ ನೋಡಿದ್ದೆ, ಅದರಲ್ಲಿ ತೋರಿಸಿದಂಥ ಇಂಗ್ರೀಡಿಯೆಂಟ್ನಿಂದ ನನಗಂತೂ ತುಂಬ ಖುಷಿಯಾಯಿತು. ಅದನ್ನೇ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡೋಣ. ಫಸ್ಟ್ ಒಂದು ಸರಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಈಗ ಇನ್ನೊಂದು ಸರ್ತಿಗೆ, ಯಾಕಂದರೆ ಈಗ ನವರಾತ್ರಿ ಬಂತಲ್ಲ, ಮನೆಯೊಳಗೆ ದೇವ್ರ ಪೂಜೆ ದಿನ ಪಾತ್ರೆಗಳು ಬೇಕೇ ಬೇಕು ಎಲ್ಲರಿಗೂ. ತ್ರಾಸು ಭಾಳ ಆಗ್ತದೆ ತೊಳೆಯೋದು. ನೋಡಿರಿ, ಇಷ್ಟು ಹೊಲಸಾಗಿರ್ತದಲ್ಲ ಇದು, ಭಾಳ ಚಲೋ ಅದ ಖರೆ ಅಂದ್ರೆ ಈ ಟ್ರಿಕ್ಕು. ಕೈನೂ ಹೊಲಸಾಗೋದಿಲ್ಲ ಮತ್ತು ಯೂಸ್ ಮಾಡ್ಬೋದು 2-3 ದಿವಸ ಅಂತಿ. ಭಾಳ ಪಾತ್ರೆ ಇದ್ರೆ ಇದು ಅಷ್ಟು ಬೇಕಾಗ್ತದೆ, ಬಟ್ 2-3 ದಿವಸ ರೀಯೂಸ್ ಆಗ್ತದೆ. ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಇದು ನಿಂಬೆಹಣ್ಣಿನ ಇದ್ರಗತೆ ಕ್ರಿಸ್ಟಲ್ ಇರ್ತದೆ. ಇದು ಎಲ್ಲ ಡಿಮಾರ್ಟು ಇದ್ರೊಳಗೆ ಎಲ್ಲನೂ ಸಿಗ್ತದೆ. ಇದು ನಿಂಬು ಫೂಲ್ ಅಂತ ಅಂತಾರೆ ಇದಕ್ಕೆ. ಇದನ್ನು ಒಂದು ಚಮಚ ಹಾಕ್ಕೊಳ್ಳೋದು. ಮತ್ತು ವಿಮ್ ಲಿಕ್ವಿಡು ಯಾವ್ದು ಇರ್ತದೋ ಆ ಲಿಕ್ವಿಡನ್ನು ಒಂದು ಸ್ಪೂನ್ ಹಾಕ್ಕೊಳ್ಳೋದು. ಇದು ನೋಡೋಣ ಈಗ. ನೋಡಿರಿ, ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡೀನಿ. ವಿಮ್ ಪ್ರಿಲ್ಲು ಯಾವ್ದು ಬಳಸ್ತೀವಿ ಅದನ್ನೇ. ಇದು ಒಂದು ಸ್ಪೂನಷ್ಟು ಹಾಕ್ಕೊಂಡು 1 ಲೀಟ್ರ್ ನೀರು ಹಾಕೋದು. ಇದಕ್ಕೆ ಒಂದು ತಮ್ಗೆ ಎಷ್ಟು ಹಾಕಿದರೂ ಆಯಿತು. ಪೌಡ್ರ್ ಹಚ್ಚಿ ತಿಕ್ಕೋದ್ರಿಂದ ಉಗುರು ಮತ್ತು ಕೈ ಎಲ್ಲ ಹೊಲಸಾದಂಗೆ ಅನ್ನಿಸ್ತದೆ. ಅದಕ್ಕಾಗಿ ಇದು ಕೈನೂ ಸ್ವಚ್ಛ ಆಗ್ತವೆ, ತ್ರಾಸು ಆಗಂಗಿಲ್ಲ. ಸುಮ್ಮನೆ ನೆನೆ ಇಟ್ಬಿಟ್ರೆ ನಾವು ಕೆಲಸ ಮಾಡ್ತಿದ್ದಂಗೆ ನವರಾತ್ರಿ ಒಳಗಂತೂ ರಗಡ್ ಕೆಲಸ ಇರ್ತದೆ. ಈ ರೀತಿ ಕರಗಿಸ್ಕೊಂಡು ಇದೆಲ್ಲ ಕ್ರಿಸ್ಟಲ್ ಕರಗಬೇಕು. ಪೂರ್ತಿ ಕರಗಿದ ಮೇಲೆ ಈಗ ಇದು ಕರಗ್ಯದ.
ನೋಡೋಣಂತ ಟ್ರೈ ಮಾಡೋಣ. ಇದಿಷ್ಟು ಹೊಲಸದಲ್ಲ, ಒಳಗೂ ಹಿಂಗೆ ಕಪ್ಪದ ನೋಡ್ರಿ. ಒಂದು 5 ನಿಮಿಷ ಹಿಂಗೆ ಇದನ್ನು ಬಿಟ್ಬಿಡ್ಬೇಕು. ಏನವ ಅವನ್ನೆಲ್ಲ ಒಂದು ಸೆಟ್ಟು ಈ ನೀರೊಳಗೆ ಎಷ್ಟು ಸಾಲ್ತದ ಅಷ್ಟೆಲ್ಲ ಹಾಕಿಟ್ಬಿಡೋದು. ನನಗಂತೂ ಭಾಳ ಉಪಯೋಗ ಆಗ್ಯದ, ಅದಕ್ಕೆ ಎಲ್ಲರಿಗೂ ತೋರಿಸೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಅವನ್ನೊಂದು ಸ್ವಲ್ಪ ಕ್ಲೀನ್ ಆದಮೇಲೆ ಈ ತಟ್ಟಿ ಹಾಕೋಣಂತ. ಇದು ಹಿತ್ತಾಳೆ. ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ, ಕೊಳೆ ಹೋಗ್ತದೆ ಅಂತ ಗೊತ್ತಾಗ್ತದೆ. ಅಂದ್ರೆ ಆದಷ್ಟು ಟೈಮ್ ಹಚ್ಚಿ ಮಾಡ್ಲಿಕತ್ತೀನಿ. ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಈಗ ಒಂದು ಅರ್ಧ ಮಿನಿಟ್ ಆಗ್ಯದ. ಚೂರು ನೋಡ್ಲಾ? ಇದು ನೋಡ್ರಿ, ಇಷ್ಟು ಹೋಯ್ತಿದು. ಆ್ಯಕ್ಚುಲಿ ಇಷ್ಟು ಹೊಲಸಿತ್ತು, ಹಿಂಗಾಗ್ಯದ. ಹಾಗೆ ನಾವು ಒಂದು 15-20 ನಿಮಿಷ ಇದ್ರಾಗ ಇಟ್ಬಿಟ್ರೆ ಪೂರ ಕ್ಲೀನಾಗಿ ಬರ್ತಾವೆ. ಇಲ್ಲ ಟ್ರೈ ಮಾಡೀನಿ ನಾನು ಒಂದು ಸರ್ತಿ. ಪೂರ್ತಿ ಕ್ಲೀನಾಗಿ ಬರ್ತಾವೆ. ಇದು ಈ ಕಲೆ ಹೋಗ್ತದೋ ಇಲ್ಲೋ ಗೊತ್ತಿಲ್ಲ, ಬಟ್ ಪಾತ್ರೆ ಅಂತೂ ಸ್ವಚ್ಛ ಆಗ್ತದೆ. ಆಮೇಲೆ ಒಂದು ಸ್ವಲ್ಪ ತಿಕ್ಕಿದ್ರೆ ಏನೂ ಕಷ್ಟ ಇಲ್ಲಲ್ಲ. ಆಮೇಲೆ ರೆಗ್ಯುಲರಾಗಿ ನಾವು ಮಾಡ್ಕೋತ ಹೋದ್ವಿ ಅಂದ್ರೆ ಪೂರ್ತಿ ಕ್ಲೀನನೇ ಉಳಿತಾವೆ. ಮತ್ತು ಈ ನೀರನ್ನು ನಾನು ಯೂಸ್ ಮಾಡೀನಿ, 3 ದಿವ್ಸಗಟ್ಟಲೆ ಯೂಸ್ ಮಾಡೀನಿ ಇದನ್ನು. ಇದೇ ರೀತಿ ತಗೊಂಡು ತೊಳೆದ್ಬಿಟ್ಟು ಇಟ್ಬಿಟ್ಟೀನಿ. ಈಗ ಬೆಳಗ್ಗೆ ಮಾಡ್ತೀವಿ ಪೂಜೆ, ಅದಾದ ಕೂಡಲೇ ಲಗೇಜ್ ಈ ಪಾತ್ರೆ ಒಳಗೆ ಹಾಕಿಟ್ಬಿಡ್ತಿದ್ದೆ. ನೆನೀತಿತ್ತು, ಆಮೇಲೆ ನಾ ತೊಳೆದು ಹಾಕ್ಬಿಟ್ಟೀನಿ. ಈ ರೀತಿ ಮಾಡೀನಿ ಇಟ್ಟು. ಆದರೆ ಭಾಳ ಹೊತ್ತೂ ಇಡಬಾರ್ದು, ಒಂದೊಂದು ತಾಸುಗಟ್ಟಲೆ ಇಟ್ಟರೆ ಮತ್ತು ಅದ್ರದ್ದು ರಿಯಾಕ್ಷನ್ ಆಗ್ತದೆ. ಅಷ್ಟೇ ಒಂದು 15-20 ನಿಮಿಷ ಇಟ್ಬಿಟ್ಟು ಇಷ್ಟು ಕ್ಲೀನ್ ಆಗ್ತಾವೆ. ಎಣ್ಣೆ ಜಿಡ್ಡು ಎಲ್ಲ ಹೋಗ್ಬಿಡ್ತದೆ. ಯಾಕೆ ಈ ಲಿಕ್ವಿಡ್ ಇರ್ತದಲ್ಲ, ವಿಮ್ ಲಿಕ್ವಿಡ್ ಹಾಕಿರ್ತೀವಿ, ಅದರಿಂದ ಎಷ್ಟು ಕ್ಲೀನ್ ಆಯ್ತು. ಈಗ ಇದ್ರ ಮೇಲೂ ನಮಗೆ ಸ್ವಚ್ಛ ಬೇಕಪ್ಪ ಅಂತಂದ್ರೆ ಮತ್ತು ಪೌಡ್ರ್ ಹಚ್ಚಿ ತಿಕ್ಕಬೇಕು. ಬಟ್ ಇದು ಎಷ್ಟೋ ಮಟ್ಟಿಗೆ ಕ್ಲೀನ್ ಆತಿದು. ಈಗ ಇದು ಹೋಗ್ತಾ ಇಲ್ಲ, ಇದು ಕೆಂಪು ಕಲೆ ಆಗ್ಬಿಟ್ಟದ. ಇದನ್ನು ಮಾತ್ರ ತಿಕ್ಕು, ಒಂದು ಸ್ವಲ್ಪ ಪೌಡ್ರ್ ಹಾಕ್ಬೇಕು ಪಿತಾಂಬರಿ ಅದು. ಈಗ ಇದು ಒಳಗಿಂದ ಹೋಗ್ಬೇಕು ಅಂದ್ರೆ ಇದ್ರೊಳಗೆ ನೀರು ಹಾಕಿ ಒಂದು 10 ನಿಮಿಷ ಇಟ್ಬಿಡ್ಬೇಕು. ಕಂಠನೂ ಎಷ್ಟು ಸ್ವಚ್ಛ ಆಯ್ತು ನೋಡಿ. ಆಯಿತು, ಇದನ್ನು ತೆಗೆದಿಟ್ಟು ತೊಳೆದಿಟ್ಕೋಬೋದು ನಾವು. ತೀರ್ಥದ ಸೌಟು. ಇದನ್ನು ಎತ್ತಿ ಬಾಜುಕಿಟ್ಟಿರ್ತೀನಿ. ಈಗ ಈ ತಟ್ಟಿ ಹಾಕ್ತೀನಿ. ಮತ್ತು ಇದು ತಳಗಿಂದು ಇಷ್ಟು ನೆನಿಲಿಕ್ಕೆ ಹಾಕಿರ್ತೀನಿ. ಅಲ್ಲಿ ತನಕ ಇವನ್ನೆಲ್ಲ ಈಗ ಇವೆಲ್ಲ ತೊಳ್ಕೊಂಡು ಬಂದೆ. ಇವನ್ನೀಗ ಒರೆಸಿಟ್ಬಿಟ್ರೆ ಕಲೆ ಆಗಲ್ಲ.
ಇಷ್ಟು ತೊಳ್ಕೊಂಡು ಬರೋದ್ರಾಗನ ಇದು ಕ್ಲೀನ್ ಆಗಿರ್ತದೆ ಕೆಳಗಡೆದು ಭಾಗ. ಇಲ್ಲಿ ನೋಡ್ರಿ, ಇಷ್ಟು ಹೋಯ್ತಿದು. ಸ್ವಲ್ಪ ನೀರೊಳಗೆ ಇಷ್ಟು ಹೋಯ್ತು. ಈಗ ಇದು ಏನಾಗ್ಯದ ನೋಡೋಣ. ನೋಡ್ರಿ, ಎಷ್ಟು ಕ್ಲೀನ್ ಆಗ್ತದಲ್ಲ, ಏನೂ ತ್ರಾಸಿಲ್ಲ. ಜುಟ್ಟು ಬೇಡ, ಏನೂ ಬೇಡ, ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಆಯ್ತು. ಈಗ ಇದಾತು, ಇದಕ್ಕೆ ನೀರು ಹಾಕಿಡ್ತೀನಿ. ನಾವು ಸಾಯಂಕಾಲ ಊಟ ಕೆಲಸ ಆದಮೇಲೆ ಕೂಡ ಇದನ್ನು ಪಾತ್ರೆಗಳನ್ನೆಲ್ಲ ಈ ಬುಟ್ಟಿ ಒಳಗೆ ಹಾಕಿ ಹಿಂಗೆ ಒಂದು ದೊಡ್ಡ ಅಗಲವಾದ ಪಾತ್ರೆ ಒಳಗೆ ಈ ಥರ ನೀರು ಹಾಕಿಟ್ಬಿಟ್ಟು ಟೀ ಮಾಡ್ಕೊಳ್ಳೋದು ಒಳಗೆ ಇವೆಲ್ಲ ಕ್ಲೀನ್ ಆಗಿಬಿಟ್ಟಿರ್ತಾವೆ. ಇದ್ರ ಮುಂದೆ ನಿಂದಿರಬೇಕು ಅಂತ ಇಲ್ಲೇ ಇಲ್ಲ. ಈಗ ಇದು ಕೆಂಪು ಕಲೆ ಏನದ ಇದು ಹೋಗಲಿಲ್ಲ, ಬಟ್ ಬಾಕಿ ಎಲ್ಲ ಸ್ವಚ್ಛ ಆಗ್ಯದ. ಒಂದು 2-3 ದಿವಸದಾಗ ಇದು ಪಾತ್ರೆ ಪೂರ್ತಿನೇ ತಾಮ್ರ ಒಳಗಿಂದೆಲ್ಲ ಕಾಣಿಸ್ತದ. ಮೋಸ್ಟ್ಲಿ ಇಲ್ಲೆಲ್ಲ ಆಗ್ಯದ. ಒಳಗೆಲ್ಲ ಹೆಂಗೆ ಕ್ಲೀನ್ ಆಗ್ಲಿಕ್ಕತ್ತದ. ಆಗಲೇ ಕಪ್ಪಿತ್ತು. ಇದೇನು ಪೇಂಟ್ ಅದನೋ ಏನದನೋ ಗೊತ್ತಿಲ್ಲ ನನಗೂ. ಹಳೇದು ತೆಗೆದು ತೋರಿಸ್ಲಿಕತ್ತೀನಿ ನಿಮಗೆ. ಈಗ ಇದಕ್ಕೆ ಬೇಕಿದ್ರೆ ಒಂಚೂರು ಪಿತಾಂಬ್ರಿನೋ ರಂಗೋಲಿನೋ ಹಚ್ಚಿ ತಿಕ್ಕಿ ನೋಡಬೇಕು.
ಇಷ್ಟು ಕ್ಲೀನ್ ಆಯಿತು. ಏನು ಕೈಗೆ ತೊಂದರೆ ಇರಲಾರ್ದಂಗೆ ಇಷ್ಟ ಆಯಿತು. ಈಗ ಇದನ್ನು ಇಟ್ಟು ನೋಡ್ತೀನಿ ಸ್ವಲ್ಪ ಹೊತ್ತು ಏನಾಗ್ತದೆ ಅಂಥೇಳಿ. ಈಗ ತೊಳೆದು ಆಮೇಲೆ ಇದು ಒಂದು ತಟ್ಟೆ ಹಾಕ್ತೀನಿ. ಸ್ವಚ್ಛ ಇದ್ದದ್ದು ಅಂತಿ ದಿನ ದಿನ ವಾಪರ್ಸವು ಭಾಳ ಬೇಗ ಹಿಂಗೆ ಉಪಕರಣೆ ಒಂದು ಸೆಟ್ ಹಾಕೋದ್ರಾಗೆ ಇನ್ನೊಂದು ಸೆಟ್ ಕ್ಲೀನ್ ಆಗ್ತದೆ. ಇದು ಆಯಿತು ನೋಡಿರಿ, ಈ ರೀತಿ ಎಲ್ಲ ಕ್ಲೀನ್ ಆಗ್ಯಾವ. ನಾನು ಒರೆಸಿಟ್ಬಿಟ್ಟೆ. ನನಗಂತೂ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಇದೊಂದು ಟ್ರೈ ಮಾಡ್ಲಿಕ್ಕೆ ಮಾಡ್ಬೋದಲ್ಲ ಅಂತ ತೋರಿಸೀನಿ. ಇದೊಂದು ಟ್ರೈ ಮಾಡ್ಬೇಕು ನಾನಿನ್ನೂ. ಇದು ಕ್ಲೀನ್ ಎಷ್ಟಾಗ್ತದೆ ನೋಡಬೇಕು. ಆದ್ರೆ ನಿಮ್ಗೆ ಇದನ್ನು ತೋರಿಸ್ಬಿಡ್ತೀನಿ ಈಗಲೇ. ಇಲ್ಲ ಇದೇನರ ಪೇಂಟ್ ಹತ್ತಿದ್ದೇ ಇದ್ರೆ ಇದು ಹೋಗಲ್ಲ, ಯಾಕಂದರೆ ಇದು ಭಾಳ ಹಳೇದು. ಬಟ್ ಒಳಗಿಂದೆಲ್ಲ ಕ್ಲೀನ್ ಆಗ್ಲಿಕತ್ತದ. ಒಳಗಿಂದ ಮಾತ್ರ ಪೂರ್ತಿ ಕ್ಲೀನ್ ಆಗ್ಲಿಕತ್ತದ. ಇದೊಂದು ಚೂರೇ ಚೂರು ರಂಗೋಲಿ ತೊಗೊಂಡೀನಿ, ಆ ಕಲೆ ಹೋಗ್ತದೇನು ನೋಡ್ತೀನಿ. ಇದು ನಂಗೆ ಅನ್ಸೋ ಮಟ್ಟಿಗೆ ಇದು ಹೋಗ್ತದೆ. ಎಸ್, ಒಂಚೂರು ರಂಗೋಲಿ ಹಾಕಿ ತಿಕ್ಕಲೇಬೇಕು. ನಾನು ಇದನ್ನು ಟ್ರೈ ಮಾಡಬೇಕು ಅಂತಲೇ ಇದ್ದೆ. ಅವಾಗೆಲ್ಲ ಶ್ರಾವಣದಾಗ ಬರೀ ದಿನದ ಉಪಕರಣ ಅಷ್ಟೇ ತೊಳೆದು ಹಾಕ್ತಿದ್ದೆ, ಇದನ್ನು ಟ್ರೈ ಮಾಡಿರಲಿಲ್ಲ. ನಿಮಗೆ ತೋರಿಸೋಣ ಅಂಥೇಳಿ ತಮಗೆ ತೆಗ್ದೀನಿ. ಬಟ್ ಇದು ನೋಡಿರಿ, ಅಷ್ಟೇ ರಂಗೋಲಿ ಹಾಕಿದ್ರೆ ಕ್ಲೀನ್ ಆಯ್ತು. ಇನ್ನು ಹಾಕಿ ಕ್ಲೀನ್ ಮಾಡ್ಬೋದು.
ಇದು ಕೂಡ ಎಷ್ಟು ಕ್ಲೀನಾಗಿದೆ ಒಳಗಿಂದ. ಇದ್ರೊಳಗೂ ರಂಗೋಲಿ ಹಾಕಿ ತಂತಿ ಹಾಕಿ ತಿಕ್ಕಿಬಿಟ್ರೆ ಈಗ ಕ್ಲೀನ್ ಆಗ್ಬಿಡ್ತು. ಒಂದು ಸೆಕೆಂಡ್ ನೋಡೇ ಬಿಡ್ತೀನಿ. ರಂಗೋಲಿ ಹಾಕಿ ಒಳಗೂ ತಿಕ್ಕಿದೆ, ಇಲ್ಲೂ ತಿಕ್ಕಿದೆ, ಒಂಚೂರು ಪೂರ್ತಿ ಹೋಗೇ ಬಿಡ್ತು. ಸೂಪರ್ ಆಗ್ಯದ ನೋಡ್ರಿ. ಮಾಡ್ಬೋದು, ಟ್ರೈ ಮಾಡಿ ನೋಡಿ, ಆಮೇಲೆ ನನಗೇನು ಅಂತ ಕಮೆಂಟಲ್ಲಿ ತಿಳಿಸ್ರಿ. ನನಗಂತೂ ಇಷ್ಟ ಆಯಿತು, ಮಾಡೀನಿ, ಹಂಗೆ ನಿಮಗೂ ತೋರ್ಸೀನಿ. ಇದು ಒಬ್ರದ್ದು ಯೂಟ್ಯೂಬ್ ಒಳಗೆ ನೋಡಿನೇ ನಾನು ಮಾಡಿದ್ದು, ನಂಗೆ ಭಾಳ ಅನುಕೂಲ ಆಯ್ತು. ತೊಳೆದು ತೊಗೊಂಬಂದೆ, ಕ್ಲೀನಾಗಿದೆ. ಈ ನೀರೇನು ಉಳಿದದಲ್ಲ, ಈ ನೀರನ್ನು ನಾನು ಚೆಲ್ಲೋದಿಲ್ಲ. ನಂಗೆ ಈ ಬುಟ್ಟಿ ಯೂಸ್ ಇಲ್ಲ, ಈ ಬುಟ್ಟಿ ಹಾಗೆ ಇಟ್ಬಿಡ್ತೀನಿ. ಇದ್ರ ಮೇಲೆ ತಟ್ಟಿ ಮುಚ್ಚಿ ನಾಳೆ ಮತ್ತೆ ಉಪಕರಣೆ ಬರ್ತಾವೆ ಪೂಜೆ ಮಾಡಿದ್ದು, ಅದರೊಳಗೆ ಅವೆಲ್ಲ ಪಾತ್ರೆಗಳನ್ನು ಹಾಕಿ ಮತ್ತೆ ಒಂದು 5 ನಿಮಿಷ ಇಟ್ಟು ತೆಗಿತೀನಿ. ನಾಳೆಯಿಂದ ಈಸಿ ಆಕ್ಕೋತ ಹೋಗ್ತದೆ ಅದು. ಇವತ್ತು ಹೊಲಸಿತ್ತು ಪಾತ್ರೆ, ನಾಳೆ ಇಷ್ಟು ಇರೋದಿಲ್ಲ, ಕ್ಲೀನ್ ಆಗ್ಬಿಡ್ತಾವೆ ಲಘುನೆ. ಕೈಗೂ ಏನೂ ಪ್ರಾಬ್ಲಮ್ ಆಗಲ್ಲ. ಇಲ್ಲಾಂದ್ರೆ ಇಲ್ಲೆಲ್ಲ ಕಪ್ಪಾಗೋದು ಹಂಗೆ ಆಗ್ತಿರ್ತದೆ. ಹೆಣ್ಮಕ್ಳಿಗೆ ತ್ರಾಸ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ ಇದನ್ನು ತೋರಿಸೀನಿ. ಈಗ ನವರಾತ್ರಿ ಒಳಗೆ ಭಾಳ ಕೆಲಸ ಇರ್ತಾವೆ, ಅದ್ರೊಳಗೆ ಉಪಕರಣೆ ಅಂತ ಅಂದ ಕೂಡಲೇ ಹೊಲಸದು ಅಂದ್ರೆ ಇನ್ನೂ ಅಷ್ಟು ಬೇಸರ. ಉಪಕರಣೆ ತೊಳಿಲಿಕ್ಕೆ ಹೋಗಬೇಕು, ಅದು ದೇವ್ರ ಕೆಲಸ ಮಾಡಬೇಕು. ಆದ್ರೆ ಅದು ಹೊತ್ತಾಗೋಣನ ಏನಪ್ಪ ಇದೊಂದು ಇಷ್ಟು ತೊಳೆಯೋದೇನು ಅಂತ ಭಾವನೆ ಬರಬಾರ್ದು. ಅದರ ಸಲುವಾಗಿ ಇದು ಒಂದು ಈಸಿಯಾದ ಮೆಥಡ್ ಅದ, ಅದಕ್ಕೆ ತೋರ್ಸೀನಿ ನೋಡಿರಿ. ಲೈಕ್ ಆದ್ರೆ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿರಿ. ಅಲ್ಲಿವರೆಗೂ ನಮಸ್ಕಾರ.